Piriyapattana ತಾಲೂಕಿನ ಕೊಪ್ಪ ಗ್ರಾಮದ ಭಾರತ್ ಮಾತಾ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಎಂಎ ತೇಜಸ್ವಿನಿ ದ್ವಿತೀಯ ಪಿಯುಸಿ ಕಾಮರ್ಸ್ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐನೂರ ತೊಂಬತ್ತೆಂಟು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದು Piriyapattana ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿನಿ ಎಂಎ ತೇಜಸ್ವಿನಿ ಕುಶಾಲನಗರದ ಆದಿಶಂಕರಾಚಾರ್ಯ ಬಡಾವಣೆ ನಿವಾಸಿ, ಅರಣ್ಯ ಇಲಾಖೆ ಸಹಾಯಕ ವಲಯ ಅರಣ್ಯಾಧಿಕಾರಿ ಆನಂದ್ ಸುಜಾತ ದಂಪತಿ ಪುತ್ರಿಯಾಗಿದ್ದು, ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆಯುವ ಮೂಲಕ ವಿದ್ಯಾಭ್ಯಾಸ ಮಾಡಿದ ಕಾಲೇಜಿಗೆ ಮತ್ತು ಪೋಷಕರಿಗೆ ಕೀರ್ತಿ ತಂದಿದ್ದಾರೆ. ಫಲಿತಾಂಶ ಬಳಿಕ ಕುಟುಂಬದವರೊಡನೆ ಸಂತಸ ಹಂಚಿಕೊಂಡ ಎಂಎ ತೇಜಸ್ವಿನಿ Janamitra digital ಮಾತನಾಡಿ, ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿರುವುದು ಸಂತಸ ತಂದಿದೆ. ಮುಂದೆ ಚಾರ್ಟೆಡ್ ಅಕೌಂಟ್ ಕೋರ್ಸ್ ಕಲಿಯುವ ಉದ್ದೇಶ ಹೊಂದಿದ್ದು, ನಾನು ಉತ್ತಮ ವ್ಯಾಸಂಗ ಮಾಡಿ ಸಾಧನೆ ತೋರಲು ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು, ತಂದೆ ತಾಯಿ ಸೂಕ್ತ ಮಾರ್ಗದರ್ಶನ ಹಾಗೂ ಪ್ರೋತ್ಸಾಹ ಕಾರಣವಾಗಿದೆ ಎಂದರು. ವಿದ್ಯಾರ್ಥಿ ಎಂಎ ತೇಜಸ್ವಿನಿ ಅವರ ಸಾಧನೆಗೆ ಬಿಇಒ ರವಿಪ್ರಸನ್ನ, ಭಾರತ್ ಮಾತಾ ಕೊಪ್ಪ ವಿದ್ಯಾಸಂಸ್ಥೆಯವರು, ವಿವಿಧ ರಾಜಕೀಯ ಮುಖಂಡರು, ಸ್ವಯಂ ಸೇವಾ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಶಿಕ್ಷಣಾಸಕ್ತರು ಸೇರಿದಂತೆ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿ ಶುಭ ಕೋರಿದ್ದಾರೆ.
ಅಂತ ಗೊತ್ತಾಗ್ತಿಲ್ಲ. ನಂದು ಪೇರೆಂಟ್ಸ್ ಮತ್ತು ಟೀಚರ್ಸ್ದು ಗೈಡೆನ್ಸ್ ಸಪೋರ್ಟ್ ಇಲ್ಲದಿದ್ದು ಯಾವುದೂ ಆಗ್ತಿರಲಿಲ್ಲ. ನಾನು ತುಂಬ ನನ್ನ ಎಫರ್ಟ್ ತಕ್ಕಂಗೆ ನನಗೆ ಸಿಕ್ಕಿದೆ. ನನಗೆ ಎಕ್ಸ್ಪೆಕ್ಟೇಷನ್ ಇತ್ತು ಬರುತ್ತೆ ಅಂತ. ನಾನು ತುಂಬ ಎಫರ್ಟ್ ಹಾಕಿದ್ದೀನಿ. ಅದಕ್ಕೆ ಇಷ್ಟೆಲ್ಲ ಕ ಆಗಕ್ಕೆ ಕಾರಣ ಟೀಚರ್ಸ್ ಕೂಡ. ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಹೆಲ್ಪ್ಫುಲ್ ಆಗಿತ್ತು. ಪ್ರಿಪ್ರೇಟ್ರಿ ಆಗಲಿ, ಎಕ್ಸಾಮ್ಸ್ ಆಗಲಿ ಎಲ್ಲ ತುಂಬ ಕೊಡ್ತಾ ಇದ್ದಿದ್ದಕ್ಕೆ, ತುಂಬ ತಪ್ಪುಗಳನ್ನ ತಿದ್ದಿ ಹೇಳಿ ಹೇಳ್ಕೊಡೋಕ್ಕೆ ನನಗೆ ತುಂಬ ಸರಿ ಆಯಿತು ಎಕ್ಸಾಮ್ಸ್ ಬರೆಯೋಕ್ಕೆ. ಹಾಗೆ ಎಲ್ಲರಿಗೂ thank you ಹೇಳ್ತೀನಿ ಅಂದ್ಕೊಂಡಿದ್ದೀನಿ. ಸಿ ಎ ಆಗಬೇಕು ಅಂತ ಡ್ರೀಮ್.
ನೀವು ಅಲ್ಲಿ ನಿಂತ್ಕೊಳ್ಳಿ. ಹಾಂ ಹಾಂ ಹಾಂ.
ತೇಜಸ್ವಿನಿ, ಭಾರತ್ ಮಾತಾ ಕಾಲೇಜ್ ಕೊಪ್ಪ ಅಲ್ಲಿ ಓದ್ತಾ ಇದ್ದೀನಿ. ನಾನು ಫೈವ್ ನೈಂಟಿ ಏಯ್ಟ್ ತೊಗೊಂಡಿದ್ದೀನಿ ಕಾಮರ್ಸ್ ಫೀಲ್ಡಲ್ಲಿ.
ಫೈವ್ ನೈಂಟಿ ಏಯ್ಟ್ ತೊಗೊಳಕ್ಕೆ ಯಾವ ರೀತಿ ವರ್ಕ್ ಮಾಡ್ದಮ್ಮ ಇಷ್ಟುವರೆಗೆ? ಬೆಳಗ್ಗೆ ಎದ್ದು ಅಥವಾ?
ಆಲ್ಮೋಸ್ಟ್ ಲೈಕ್ ಸ್ಟಾರ್ಟಿಂಗಿಂದನೇ ಹಾರ್ಡ್ ವರ್ಕ್ ಇತ್ತು. ದಿನಕ್ಕೆ ಒಂದು ತ್ರೀ ಹಾರ್ಸ್ ಎಲ್ಲ ಓದ್ತಾ ಇದ್ದೆ, ಅವ್ರು ಹೇಳಿದ ಪಾಠಗಳನ್ನ ಆವಾಗವಾಗ. ಬಟ್ ಎಕ್ಸಾಮ್ ಹತ್ತಿರ ಬರ್ತಾ ಇದ್ದು ಅಂದ ಅಂದಂಗೆ ಒಂದು ಟೂ ಮಂತ್ಸ್ ಬ್ಯಾಕಿಂದ ಲೈಕ್ ಮಾರ್ನಿಂಗ್ ಫೈವ್ ಮತ್ತು night like evening five to six hours ಓದ್ತಾ ಇದ್ದೆ. ಆಮೇಲೆ ಮಧ್ಯದಲ್ಲಿ ಸ್ಟಡಿ ಹಾಲಿಡೇಸ್ ಅದೆಲ್ಲ ಕೊಡುವಾಗ almost seven to eight hours ನಾನು ಫುಲ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೆ. ಟೀಚರ್ಸ್ ಸಪೋರ್ಟ್, ಗೈಡೆನ್ಸ್ ಎಲ್ಲ ಪಾಸಿ ಅವ್ರ ಅವರಿಂದ ನನಗೆ ಇಷ್ಟೊಂದು ಮಾರ್ಕ್ಸ್ ಬರೋಕ್ಕೆ.
ಈ ಫೈವ್ ನೈಂಟಿ ಏಯ್ಟ್ ಮಾರ್ಕ್ಸ್ ನೋಡ್ತಾ ಇದೀಯಾ, ಮುಂದಿನ ಜೀವನ ಏನಾಗಬೇಕು ಅಂತಿದೆಯಾ, ಜಗತ್ತಿಗೆ ಏನಾಗಿ ತೋರಿಸ್ಬೇಕು ಅಂತ ಇದೆಯಾ ಅಂತ, ಇದೇ ರೀತಿ ಮಾರ್ಕ್ಸಲ್ಲಿ ರೀತಿ ಮುಂದೆ?
ಮುಂದೆ ನಾನು ಸಿ ಎ ಆಗಬೇಕು ಅಂದ್ಕೊಂಡಿದ್ದೀನಿ. ಸಿ ಎ ಅನ್ನೋದು ನಂದೊಂದು ಡ್ರೀಮ್. ನಾನು ಮುಂಚೆಯಿಂದನೂ ಅದೊಂದು ಡ್ರೀಮ್ ನನಗೆ. ಯಾಕೋ ಗರ್ಲ್ಸ್ ಅಂದಮೇಲೆ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದ್ರಿಂದ ನನಗೆ ಫುಲ್ ನಂದು ಫೋಕಸ್ ಫುಲ್ ನನ್ನ ಕೆರಿಯರ್ ಮೇಲೆ ಇದೆ. ಯಾವ ಡಿಸ್ಟ್ರಾಕ್ಷನು ಬೇಡ ಅನ್ನೋದ್ರಿಂದ ನಾನು ಕೆರಿಯರ್ ಮೇಲೇ ಹೋಗ್ತಾ ಇದ್ದೀನಿ. ಸೊ ನಾನು ಸಿ ಎ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. It's like C ಎನೇ.
ಈ ಖುಷಿ ಎಲ್ಲನೂ ಯಾರಿಗೆ ಯಾರಿಗೆಲ್ಲ ಡೆಡಿಕೇಟ್ ಮಾಡ್ತೀರಾ?
ಫಸ್ಟ್ಲಿ ನನ್ನ ಪೇರೆಂಟ್ಸ್ಗೆ. ನನ್ನ ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಅಂತೂ ನಿಜವಾಗ್ಲೂ ಆಗ್ತಿರ್ಲಿಲ್ಲ. ಎಷ್ಟೇ ಕಷ್ಟ ಇದ್ದರೂ ನಾನು ಇಷ್ಟು ಇಲ್ಲಿ ಬರೋಕ್ಕೆ ಕಾರಣನೇ ನನ್ನ ಪೇರೆಂಟ್ಸ್, then teachers teachers ಆಗಲಿ, ಪ್ರಿನ್ಸಿಪಲ್, ನಮ್ಮ ಫಾದರ್ ಅವ್ರದ್ದು ಸಪೋರ್ಟ್, ಗೈಡೆನ್ಸ್ ಎಲ್ಲ ಆ, ಇಷ್ಟಕ್ಕೆ ಬರೋಕ್ಕೆ ಕಾರಣ. ಆ, ಎಲ್ಲರೂ ಆಲ್ಮೋಸ್ಟ್ ನಂದು ಫ್ರೆಂಡ್ಸ್ ಎಲ್ಲರಿಗೂ.